ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಆ ರಾತ್ರಿ ಧಾರಿಣಿ ಅದೇ ಯೋಚನೆಯಲ್ಲಿ ಮಲಗಿದ್ದಳು. ತಾಯಿ ಮಗುವಾಗಿ ನಾಲ್ಕು ದಿನ ಇರುವುದಷ್ಟೇ ಎಂದಿದ್ದಳಲ್ಲವೇ? ಅದರಲ್ಲಿ ಒಂದು ದಿನ ಕಳೆದು ಹೋಗಿತ್ತು. ಕಳೆಯುವ ಪ್ರತಿ ಕ್ಷಣವೂ ಅವಳಿಗೆ ಅಮೂಲ್ಯವೇ ಎನ್ನಿಸಿತ್ತು. ತಾಯಿಯೇ ಏನಾದರೂ ಪವಾಡ ಮಾಡುವಳೇನೋ ಎಂದೆನಿಸಿದರೂ ಅವಳೀಗ ತಾಯಿಯಾಗಿ ತನ್ನ ಮನದ ಗೊಂದಲ ಬಗೆಹರಿಸುವವಳಲ್ಲ. ತಾನಾದರೂ ಏನು ಮಾಡಬೇಕೆಂಬ ಯೋಚನೆಗಳಲ್ಲೇ ಆ ರಾತ್ರಿ ಕಳೆದು ಬೆಳಗ್ಗೆ ಎಂದಿನಂತೆ ತನ್ನ ಕೆಲಸಗಳಲ್ಲಿ ತೊಡಗಿದ್ದಳು ಧಾರಿಣಿ. ಬೆಳಗಿನ ತಿಂಡಿ ಮುಗಿಸಿ ಎಲ್ಲರೂ ತಮ್ಮ ತಮ್ಮ ಕೆಲಸಗಳಿಗೆ ಹೊರಟು ನಿಂತಿದ್ದರು. ಅದೇ ಸಮಯಕ್ಕೆ ಮನೆಯ ಒಳಬಂದರು ಒಂದಿಷ್ಟು ಜನ. ಅವರಲ್ಲಿದ್ದ ಒಬ್ಬಳ ಹೆಸರು ಜಲಜಮ್ಮ. ಅವಳ ಕೈಯಲ್ಲಿ ನಾಲ್ಕೈದು ತಿಂಗಳ ಪುಟ್ಟ ಮಗುವೊಂದಿತ್ತು. ಅವಳ ಜೊತೆ ತಂದೆ ತಾಯಿ ಮತ್ತು ಅವಳ ಗಂಡ, ಅತ್ತೆ ಮಾವ ಬಂದಿದ್ದರು. ಊರಿನ ಒಂದಿಬ್ಬರು ಮುಖ್ಯಸ್ಥರೂ ಇದ್ದರು ಅವರಲ್ಲಿ. ಗೌಡ್ರೆ, ನಮ್ಗೆ ನೀವೇ ನ್ಯಾಯ ಹೇಳ್ಬೇಕು ಗೌಡ್ರೆ ಎನ್ನುತ್ತಾ ಆ ಜಲಜಮ್ಮಳ ತಾಯಿ ಅಳುತ್ತಾ ಮುಂದೆ ಬಂದಳು. ಯಾರಮ್ಮಾ, ಯಾರ ತಾಯಿ ನೀವು? ಕೇಳಿದರು ಗೌಡರು ಎಲ್ಲರನ್ನೂ ನೋಡುತ್ತಾ. ನಾವು ಪಕ್ಕದ ಊರಿನವರು ಗೌಡ್ರೆ, ನನ್ನ ಮಗಳನ್ನ ಇದೇ ಊರಿಗೆ ಕೊಟ್ಟಿದ್ದೀವಿ ಎಂದಳಾಕೆ ಅಳುತ್ತಾ. ಬನ್ನಿ ಕುತ್ಕೊ ಬನ್ನಿ ಮೊದಲು ಎಂದ ಗೌಡರು ಹಾಲ್ನತ್ತ ಬಂದರು. ಅವರ ಹಿಂದೆಯೇ ಅವರೆಲ್ಲ ಬಂದು ಕುಳಿತರು. ಸುಗುಣ ನೀರು ತಂದಿಟ್ಟಳು ಎಲ್ಲರ ಮುಂದೆ. ಆಕಾಶ ಮತ್ತು ಪೃಥ್ವಿ ಕೂಡ ಗೌಡರ ಪಕ್ಕದಲ್ಲಿ ಬಂದು ನಿಂತರು. ಹೇಳಿ, ನಿಮ್ಮ ಸಮಸ್ಯೆ ಏನು? ಕೇಳಿದರು ಗೌಡರು ಮುಖ್ಯಸ್ಥರನ್ನು ನೋಡುತ್ತಾ. ಗೌಡ್ರೆ, ಈ ಹುಡುಗಿ ಪಕ್ಕದ ಊರಿನ ಮಗಳು, ಈ ಊರಿನ ಸೊಸೆ. ಐದು ತಿಂಗಳ ಹಿಂದೆ ಅವಳಿಗೆ ಹೆರಿಗೆ ಆಗಿ ಹೆಣ್ಮಗು ಆಗಿದೆ. ಹೆಣ್ಣು ಹುಟ್ಟಿದೆ, ನಮಗೆ ಗಂಡು ಮಗು ಬೇಕಾಗಿತ್ತು ಅಂತ ಅವಳ ಅತ್ತೆ ಮಾವ ಈಗ ಅವಳನ್ನ ಮನೆ ಒಳಗಡೆ ಕರ್ಕೋತಿಲ್ಲ. ಅವಳು ನಮ್ಮ ಮನೆಗೆ ಬೇಡ ಅಂತ ಅವಳನ್ನ ದೂರ ಇಡ್ತಿದ್ದಾರೆ. ಹುಟ್ಟೋ ಮಗು ಹೆಣ್ಣೋ ಗಂಡೋ ಅನ್ನೋದು ನಮ್ಮ ಕೈಯಲ್ಲಿರುತ್ತಾ ಗೌಡ್ರೆ? ಅದು ಆ ದೇವ್ರ ಸೃಷ್ಟಿ, ಅದನ್ನು ಇವ್ರಿಗೆ ನೀವೇ ತಿಳಿಸಿ ಹೇಳಿ ಎಂದ ಬಂದಿದ್ದ ಇಬ್ಬರು ಮುಖ್ಯಸ್ಥರಲ್ಲಿ ಒಬ್ಬ ಜಲಜಮ್ಮನ ಕಷ್ಟವನ್ನು ಗೌಡರ ಮುಂದಿಟ್ಟ. ನ್ಯಾಯಕ್ಕಾಗಿ ಗೌಡರ ಬಳಿ ಕರೆತಂದಿದ್ದ ಅವ ಅವರನ್ನೆಲ್ಲ. ನೀವು ಊರಿನ ಮುಖ್ಯಸ್ಥರು, ನೀವು ಹೇಳಿದ್ರೆ ಕೇಳ್ತಾರೆ ಅಂತ ನಿಮ್ಮ ಹತ್ರ ನ್ಯಾಯ ಕೇಳ್ಕೊಂಡು ಬಂದಿದ್ದೀವಿ. ನಮ್ಮ ಮಗಳ ಜೀವನ ಈಗ ನಿಮ್ಮ ಕೈಯಲ್ಲಿದೆ ಗೌಡ್ರೆ ಎಂದಳು ಆ ಜಲಜಮ್ಮಳ ತಾಯಿ ಅಳುತ್ತಾ. ಎಲ್ಲವನ್ನೂ ಕೇಳಿ ಜಲಜಮ್ಮಳ ಕೈಯಲ್ಲಿದ್ದ ಆ ಪುಟ್ಟ ಕೂಸನ್ನು ನೋಡಿದ ಗೌಡರಿಗೆ ಗಂಟಲಲ್ಲಿ ಬಿಸಿ ತುಪ್ಪವಾದಂತಾಯಿತು ಪರಿಸ್ಥಿತಿ. ಊರಿಗೆ ನ್ಯಾಯ ಹೇಳುತ್ತಿದ್ದರೂ ತಮಗೆ ಹೆಣ್ಣು ಮೊಮ್ಮಗು ಬೇಡ ಎಂದವರಲ್ಲವೇ ಇವರು? ಈಗ ಊರಿನವರ ಮುಂದೆ ಅದೇ ವಾದ ಹೇಗೆ ಮಾಡುವರು? ಅದರಲ್ಲೂ ತಾವು ತಮ್ಮ ಮನದಲ್ಲಿರುವಂತೆಯೇ ವಾದಿಸಿದರೆ ಅವರಿಗೆ ಅನ್ಯಾಯ ಮಾಡಿದಂತಲ್ಲವೇ? ಅವರು ನ್ಯಾಯವಾದಿ ಎಂದೇ ಅನ್ನಿಸಿಕೊಂಡಿರುವಾಗ ಅವರಿಂದ ತಪ್ಪಾಗುವ ಪರಿಸ್ಥಿತಿ ಇದಾಗಬಾರದಾಗಿತ್ತವರಿಗೆ.
ಅದೇ ಸಮಯಕ್ಕೆ ಹಿತ್ತಲಲ್ಲಿ ಆಡುತ್ತಿದ್ದ ಜಗದೀಶ್ವರಿ ಓಡಿ ಬಂದವಳೇ ಗೌಡರ ಬಳಿ ನಡೆದು ತಾತಾ ಎಂದು ಅವರ ಕಾಲಿಗೊರಗಿದಳು. ನಿಮಗೂ ಒಬ್ಳು ಮೊಮ್ಮಗಳಿದ್ದಾಳೆ ಗೌಡ್ರೆ, ನಮ್ಮ ಮೊಮ್ಮಗಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ ಎಂದ ಜಲಜಮ್ಮಳ ತಂದೆ. ಅವಳು ಮಗುವನ್ನು ಕೈಯಲ್ಲೆತ್ತಿಕೊಂಡು ಕುಳಿತು ಅಳುತ್ತಿದ್ದಳು. ಅವಳನ್ನು ಕಂಡ ಗೌಡರ ಕರುಳು ಚುರ್ ಎಂದಿತು. ಬೇಡದ ಯೋಚನೆಗಳು ಅವರ ತಲೆಯಲ್ಲಿರಬಹುದು ನಿಜ. ಆದರೆ ಮನುಷ್ಯತ್ವ ಇದ್ದವರೇ ಗೌಡರು. ಗೌಡರ ಕಾಲೊರಗಿ ನಿಂತಿದ್ದ ಜಗದೀಶ್ವರಿಯನ್ನು ಪೃಥ್ವಿ ತನ್ನ ತೋಳಲ್ಲೆತ್ತಿಕೊಂಡು ಅಡುಗೆ ಮನೆಯ ಬಳಿ ನಿಂತಿದ್ದ ಧಾರಿಣಿಯ ಕೈಗೆ ಕೊಟ್ಟು ಗೌಡರ ಬಳಿ ಬಂದು ನಿಂತ ಮತ್ತೆ. ಧಾರಿಣಿಯ ಲಕ್ಷ್ಯವೆಲ್ಲ ಈಗ ಗೌಡರ ಮಾತಿನತ್ತ. ಯಾಕಪ್ಪಾ, ನಿನ್ನ ತಾಯಿನೂ ಹೆಣ್ಣಲ್ವಾ? ನೀನು ಈಗ ನಿನ್ನ ಮಗುನ ಕಡೆಗಣಿಸ್ತಿರೋ ಹಾಗೆ ಅವ್ರ ತಂದೆನೂ ಆ ತಾಯಿ ಹೆಣ್ಣು ಅಂತ ಕಡೆಗಣಿಸಿದ್ರೆ ನೀನಿವತ್ತು ಭೂಮಿ ಮೇಲೆ ಇರ್ತಿದ್ದೇನು? ಕೇಳಿದರು ಗೌಡರು ಅಳುತ್ತ ಕುಳಿತಿದ್ದ ಜಲಜಮ್ಮಳ ಗಂಡನನ್ನು. ಅವ ತಲೆ ತಗ್ಗಿಸಿ ನಿಂತ. ಅವನ ತಂದೆ ತಾಯಿಯನ್ನು ನೋಡಿದ ಗೌಡರು ಏನಮ್ಮಾ, ನಿನಗೆ ಹೆಣ್ಮಕ್ಳಿಲ್ವಾ? ಕೇಳಿದರು. ಒಬ್ಳಿದ್ದಾಳೆ ಗೌಡ್ರೆ ಎಂದ ಮುಖ್ಯಸ್ಥರಲ್ಲಿ ಒಬ್ಬ. ಮತ್ತೆ ನಿನ್ನ ಮಗಳನ್ನ ಸಾಕಿ ಬೆಳೆಸಿದ್ದೀರಾ, ಈಗ ಮೊಮ್ಮಗಳು ಯಾಕೆ ಬೇಡ ಅಂತಿದ್ದೀರಾ? ಕೇಳಿದರು ಗೌಡರು. ಯಾರೊಬ್ಬರೂ ಮಾತನಾಡಲಿಲ್ಲ ಅವರಲ್ಲಿ. ಆದರೆ ಗೌಡರ ಮಾತಿಗೆ ಅಚ್ಚರಿಯಾಗಿದ್ದು ಮನೆಯವರೆಲ್ಲರೂ. ಪೃಥ್ವಿ ಆಕಾಶ ಗೌಡರನ್ನೇ ನೋಡುತ್ತಿದ್ದರೆ ಧಾರಿಣಿ ನಿಂತಲ್ಲಿಯೇ ಮಾತು ಕೇಳುತ್ತಾ ಅಚ್ಚರಿಗೊಂಡಳು. ಆ ಮಗು ಜೀವ ಅಲ್ವಾ ನಿಮಗೆ? ಈಗ ತಾನೇ ಕಣ್ಣು ಬಿಟ್ಟಿರೋ ಮಗು ಮೇಲೆ ತಿರಸ್ಕಾರ ಯಾಕೆ? ಕೇಳಿದ ಗೌಡರ ಧ್ವನಿ ಜೋರಾಗಿತ್ತು. ನಮಗೆ ವಂಶ ಬೆಳಗೋ ಗಂಡು ಮಗು ಬೇಕು ಗೌಡ್ರೆ ಎಂದ ಜಲಜಮ್ಮಳ ಮಾವ. ಆ ಹೆಣ್ಮಗುನೂ ಇನ್ನೊಬ್ಬರ ಮನೆ ವಂಶಾನೇ ಬೆಳಗೋದು ಅಲ್ವಾ ಎಂದ ಗೌಡರ ಪ್ರತಿಯೊಂದು ಮಾತು ಸತ್ಯವಿತ್ತು. ಯಾರೊಬ್ಬರೂ ಮಾತನಾಡಲಿಲ್ಲ. ಗೌಡರ ಮಾತಿಗೆ ಧ್ವನಿ ಏರಿಸಿ ಮಾತನಾಡುವ ಧೈರ್ಯವಿಲ್ಲ ಯಾರಿಗೂ ಅವರಲ್ಲಿ. ಎರಡನೇ ಮಗು ಗಂಡಾಗಬಹುದು. ಹಾಗಂತ ಈ ಹೆಣ್ಮಗುನ ತಿರಸ್ಕರಿಸಬೇಡಿ. ನಿಮಗೆ ವಂಶ ಬೆಳಗೋ ಗಂಡು ಮಗು ಕೊಡೋದಕ್ಕೂ ಹೆಣ್ಮಗುನೇ ಬೇಕು ಅನ್ನೋದು ನೆನಪಿರಲಿ ಎಂದಾಗ ತಲೆ ತಗ್ಗಿಸಿಯೇ ಕುಳಿತಿದ್ದರು ಅವಳ ಗಂಡನ ಮನೆಯವರು. ಇಲ್ಕೇಳಿ, ನಿಮಗೂ ಮಗಳಿದ್ದಾಳೆ ಅಲ್ವಾ? ಅವಳಿಗೂ ಹೆಣ್ಮಗು ಆಯ್ತು ಅಂತ ಅವಳನ್ನ ತವ್ರ ಮನೆಗೆ ಕಳಿಸ್ಬಿಟ್ರೆ ಏನು ಮಾಡ್ತೀರಾ ನೀವು? ಅವರೆಂದಾಗ ಎಲ್ಲರೂ ಮುಖ ನೋಡಿಕೊಂಡರು. ಹೇಳಿ ಏನು ಮಾಡ್ತೀರಾ? ಹೊಟ್ಟೆಯಲ್ಲಿ ಸಂಕಟ ಆಗೋದಿಲ್ವಾ ನಿಮಗೆ? ಈ ಸಂಕಟನ ಆ ತಂದೆ ತಾಯಿಗೆ ಯಾಕೆ ಕೊಡ್ತಿದ್ದೀರಾ? ಒಳ್ಳೇದಾಗುತ್ತಾ ನಿಮಗೆ? ಯಾಕೆ ಸುಮ್ಮನಿದ್ದೀರಾ ಹೇಳಿ ಎಂದರು ಅವರೆಲ್ಲರ ಮುಖ ನೋಡುತ್ತಾ. ಉತ್ತರವಿಲ್ಲ ಅವರ ಬಳಿ ಮಾಡಿದ ತಪ್ಪಿಗೆ. ಆ ಮಗು ದೇವಿ ಸಮಾನ, ಅವಳನ್ನ ಚೆನ್ನಾಗಿ ಬೆಳೆಸಿ. ಮತ್ತೊಂದು ವಂಶದ ದೀಪ ಬೆಳಗ್ತಾಳೆ ಅವಳು. ಆಗ ಅವಳನ್ನ ಹೆತ್ತಿರೋ ನಿಮ್ಮ ಹೊಟ್ಟೆ ತಣ್ಣಗಿರುತ್ತೆ. ಹೋಗಿ ಆ ಮಗುಗೆ ತಾಯಿ ಜಗನ್ಮಾತೆ ಹೆಸರಿಟ್ಟು ಬೆಳೆಸಿ. ಆ ಮಗುವಿನ ನಗು ನಿಮ್ಮ ನೋವನ್ನ ಮರೆಸುತ್ತೆ. ತಪ್ಪಾಯ್ತು ಅಂತ ಆ ತಾಯಿಗೆ ಕೈ ಮುಗಿದು ಬೇಡ್ಕೊಳ್ಳಿ. ಎರಡನೇ ಮಗು ಗಂಡು ಮಗುನೇ ಆಗುತ್ತೆ. ಎಲ್ಲ ಒಳ್ಳೇದಾಗುತ್ತೆ ಎಂದ ಗೌಡರು ಮಾತು ಮುಗಿಸಿದರು. ತಪ್ಪಾಯ್ತು ಗೌಡ್ರೆ, ನೀವು ಹೇಳಿದಾಗೆ ನಮ್ಮ ಮೊಮ್ಮಗಳನ್ನ ನಾವು ಚೆನ್ನಾಗಿ ನೋಡ್ಕೋತೀವಿ. ಸೊಸೆನ ಮಗಳ ಹಾಗೆ ನೋಡ್ಕೋತೀವಿ ಎಂದ ಜಲಜಮ್ಮನ ಮಾವ. ಅಷ್ಟು ಮಾಡು, ಪುಣ್ಯ ಬರುತ್ತೆ ನಿನಗೆ ಎಂದರು ಗೌಡರು. ನಾವಿನ್ನು ಬರ್ತೀವಿ ಗೌಡ್ರೆ ಎನ್ನುತ್ತಾ ಮೇಲೆದ್ದರು ಎಲ್ಲರೂ. ಬಾ ತಾಯಿ ಇಲ್ಲಿ ಜಲಜಮ್ಮನನ್ನು ಬಳಿ ಕರೆದು.
ಅವರ ಬಳಿ ಬಂದ ಆಕೆ ನಿಮ್ಮಿಂದ ಉಪಕಾರ ಆಯ್ತು ಗೌಡ್ರೆ. ನಾನು ನನ್ನ ಮಗಳು ನಿಮಗೆ ಜೀವನ ಪೂರ್ತಿ ಋಣಿಯಾಗಿರ್ತೀವಿ ಎಂದು ಅವರ ಕಾಲಿಗೆ ನಮಸ್ಕರಿಸಿದಳು ಬಾಗಿ. ಇದೆಲ್ಲ ಬೇಡ ತಾಯಿ ಎಂದ ಗೌಡರು ತಮ್ಮ ಜೇಬಿನಿಂದ ಐದು ನೂರರ ನಾಲ್ಕು ನೋಟು ತೆಗೆದು ಆ ಮಗುವನ್ನು ನೋಡುತ್ತಾ ಅವಳ ಕೈಗಿಟ್ಟು ಇದು ಮಗುವಿಗೆ, ಖುಷಿಯಾಗಿರಿ ಎಂದು ಹರಸಿ ಕೈ ಮುಗಿದಾಗ ಎಲ್ಲರೂ ಹೊರನಡೆದರು. ಆಗ ಮನೆಯ ಎಲ್ಲರೂ ಗೌಡರ ಮುಂದೆ ಬಂದು ನಿಂತರು ಅಚ್ಚರಿಯಲ್ಲೇ. ಧಾರಿಣಿಯ ಕೈ ಹಿಡಿದು ನಿಂತಿದ್ದ ಜಗದೀಶ್ವರಿ ಪೃಥ್ವಿ ಎನ್ನುತ್ತಾ ಅವನ ಬಳಿ ಓಡಿದಳು. ಅವಳನ್ನು ನೋಡಿದ ಗೌಡರು ಮತ್ತೆ ಮಾತನಾಡದೆ ಕುಳಿತರು. ಪೃಥ್ವಿ ಈಶ್ವರಿಯನ್ನು ತೋಳಲ್ಲಿ ಎತ್ತಿಕೊಂಡು ನಿಂತ. ಮಾವ, ಇವತ್ತು ನೀವು ಮಾತಾಡಿದ್ದು ನ್ಯಾಯ ಅನ್ನಿಸ್ತಾ ನಿಮಗೆ? ಧೈರ್ಯದಿಂದ ಕೇಳಿದಳು ಧಾರಿಣಿ ಗೌಡರನ್ನು. ಎಲ್ಲರೂ ಅವಳನ್ನೇ ನೋಡಿದರು. ಯಾಕ್ ಧಾರಿಣಿ, ನ್ಯಾಯ ಇರ್ಲಿಲ್ವಾ ನನ್ನ ಮಾತಲ್ಲಿ? ಅವಳನ್ನೇ ನೋಡುತ್ತಾ ಕೇಳಿದರು ಗೌಡರು. ನಿಮ್ಮ ಮನೆಯಲ್ಲಿ ಹೆಣ್ಣು ಮೊಮ್ಮಗು ಹುಟ್ಟಬಾರದು ಅನ್ನೋ ನೀವು ಬೇರೆಯವರ ಮನೆ ಹೆಣ್ಮಗುವಿಗೆ ನ್ಯಾಯ ಹೇಳಿದ್ದು ನಿಮಗೆ ಸರಿ ಅನ್ನಿಸ್ತಾ ಮಾವ? ಎಂದಳು. ಗೌಡರು ಮಾತನಾಡದೆ ಕುಳಿತರು. ಬೇರೆಯವರಿಗೆ ನ್ಯಾಯ ಹೇಳ್ತಿದೀವಿ ಅಂದಮೇಲೆ ನಾವು ಮೊದಲು ನ್ಯಾಯವಾಗಿ ಇರಬೇಕು ಅಲ್ವಾ? ನಾವು ಒಬ್ರಿಗೆ ಬುದ್ಧಿಮಾತು ಹೇಳ್ತಿದೀವಿ ಅಂದರೆ ಆ ಬುದ್ಧಿಮಾತುಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇವೆ ಅಂತ ತಾನೇ? ಪ್ರಶ್ನೆ ಮಾಡಿದಳು. ನಾನು ಯಾರಿಗೂ ಯಾವತ್ತೂ ಅನ್ಯಾಯ ಮಾಡಿಲ್ಲ ಧಾರಿಣಿ. ಅವರಿಗೆ ನ್ಯಾಯ ಕೊಡಿಸ್ಬೇಕಿತ್ತು, ಕೊಡಿಸಿದೀನಿ ಎಂದರು ಗೌಡರು ಎತ್ತಲೋ ನೋಡುತ್ತಾ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುವ ಧೈರ್ಯವಿಲ್ಲ ಅವರಿಗೆ. ಅವರ ಮನಕ್ಕೆ ಗೊತ್ತಿತ್ತು ಅವರು ಮಾಡುತ್ತಿರುವುದು ತಪ್ಪೆಂದು. ನಿಮ್ಮ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದು ಒದ್ದಾಡ್ತಿರುವಾಗ ಬೇರೆಯವರ ತಟ್ಟೆಯಲ್ಲಿರೋ ನೊಣ ತೆಗೆದ ಹಾಗೆ ಆಯ್ತು ಇದು. ಅವರಿಗೆ ಹೆಣ್ಮಗು ಹುಟ್ಟಿದ ಮೇಲೆ ಅವರು ಬೇಡ ಅಂತಿದ್ದಾರೆ ಮಾವ. ಆದರೆ ನೀವು ಇನ್ನೂ ಮಗು ಹುಟ್ಟದೇನೆ, ನಿಮ್ಮ ಇಬ್ಬರು ಸೊಸೆಯಂದಿರು ಪ್ರೆಗ್ನೆಂಟ್ ಆಗಿಲ್ದೇನೆ ಹೆಣ್ಮಗು ಬೇಡ ಅಂತಿದ್ದೀರಾ. ನಿಮ್ಮ ಮನಸ್ಸನ್ನು ನೀವೇ ಕೇಳಿ ಮಾವ, ನೀವು ಮಾಡ್ತಿರೋದು ಸರಿನಾ ಅಂತ ಎಂದವಳ ಮಾತಲ್ಲಿ ಕೊಂಚವೂ ಗಂಭೀರತೆ ಇರಲಿಲ್ಲ. ಮಾತುಗಳು ಗಟ್ಟಿಯಾಗಿರಲಿಲ್ಲ. ಎಂದಿನಂತೆ ತಾಳ್ಮೆಯ ಮೂರ್ತಿಯೇ ಅವಳು. ಗೌಡರು ಮೌನಿಯೇ. ಇವತ್ತು ನೀವು ಹೇಳಿದ ಮಾತೆಲ್ಲ ತುಂಬ ಚೆನ್ನಾಗಿತ್ತು ಅಪ್ಪ. ಅರ್ಥ ಇತ್ತು ಅದರಲ್ಲಿ. ಅದೇ ಮಾತುಗಳನ್ನ ನಿಮ್ಮ ಜೀವನಕ್ಕೂ ಅನ್ವಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಗೌಡರನ್ನು ನೋಡಿ ಎಂದ ಆಕಾಶ ನಡೆದ ಅಲ್ಲಿಂದ. ಅವರಿಬ್ಬರ ಮಾತಿಗೆ ಕಸಿವಿಸಿಗೊಂಡ ಗೌಡರು ನಿಲ್ಲದೆ ಎದ್ದು ನಡೆದರು ಅಲ್ಲಿಂದ. ಅವರ ಮೊಗದಲ್ಲಿನ ಗೊಂದಲ ಸ್ಪಷ್ಟವಾಗಿ ಕಂಡಿತು ಧಾರಿಣಿಗೆ. ಏಯ್, ನಿನಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗೋದಿಲ್ವೇನೆ? ಯಾಕೆ ಪದೇ ಪದೇ ಹೆಣ್ಣು ಅನ್ಕೊಂಡು ಅವ್ರಿಗೆ ವಾದಿಸ್ತೀಯಾ? ಜೋರು ಧ್ವನಿ ಮಾಡಿ ಕೇಳಿದರು ಕಾತ್ಯಾಯಿನಿ ಧಾರಿಣಿಗೆ. ನಾನು ಸರಿಯಾಗೇ ಮಾತಾಡ್ತಿದ್ದೀನಿ ಅತ್ತೆ. ಹೆಣ್ಣು ಅಂದರೆ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಬಿದ್ದಿರೋಳು ಅನ್ನೋ ಮಾವನ ಯೋಚನೆನ ಬದಲಾಯಿಸ್ತಿದ್ದೀನಿ ಧೈರ್ಯದಿಂದ ಅವರನ್ನೇ ನೋಡುತ್ತಾ ದಿಟ್ಟವಾಗಿ ಎಂದ ಧಾರಿಣಿ ಕೋಣೆಯ ಮೆಟ್ಟಿಲು ಹತ್ತಿ ನಡೆದಳು ಅಲ್ಲಿಂದ. ಇವಳದ್ದು ಅತಿ ಆಯ್ತು ಪೃಥ್ವಿ ಎಂದರು ಕಾತ್ಯಾಯಿನಿ ಅವನನ್ನೇ ನೋಡುತ್ತಾ. ಅಮ್ಮ, ಅವಳು ಸರಿಯಾಗಿದ್ದಾಳೆ. ಬದಲಾಗಬೇಕಾಗಿರೋದು ನಿನ್ನ ಯೋಚನೆ ಎಂದ ಪೃಥ್ವಿ.
ಹೌದು ಅತ್ತೆ, ಧಾರಿಣಿ ಒಳ್ಳೇದನ್ನೇ ಯೋಚನೆ ಮಾಡೋದು ಎಂದಳು ಸುಗುಣ. ಆಕಾಶ ಹೇಳಿದಂತೆ ಬದಲಾಗುವ ನಿರ್ಧಾರ ಮಾಡಿದ್ದಳಲ್ಲವೇ ಅವಳು. ಓ, ನೀನು ಅವಳ ಪರ ಆಗಿದೀಯಾ ಈಗ ಎಂದರು ಕಾತ್ಯಾಯಿನಿ ಅಚ್ಚರಿಯಿಂದ ಅವಳನ್ನೇ ನೋಡುತ್ತಾ. ಅವರ ಮಾತಿಗೆ ಕಿವಿಗೊಡದೆ ಅತ್ತಿಗೆ ನೀವು ಇವಳನ್ನ ನೋಡ್ಕೊಳ್ಳಿ ಎಂದ ಪೃಥ್ವಿ ಕೈಯಲ್ಲಿದ್ದ ಈಶ್ವರಿಯನ್ನು ಸುಗುಣಳ ಕೈಗೆ ಕೊಟ್ಟು ತಾನು ಕೋಣೆಯ ಮೆಟ್ಟಿಲು ಹತ್ತಿದ. ಮಂಚದ ಮೇಲಿದ್ದ ಬಟ್ಟೆಗಳನ್ನು ಮಡಚಿ ಕಬೋರ್ಡಿನಲ್ಲಿ ಇಡುತ್ತಿದ್ದಳು ಧಾರಿಣಿ. ಕೋಣೆಯ ಒಳಬಂದವನೇ ಹಿಂದಿನಿಂದ ಅವಳನ್ನು ಅಪ್ಪಿದ ಬಿಗಿಯಾಗಿ. ರೀ ಇದೇನು ಮಾಡ್ತಿದೀರಾ ನೀವು, ಬಿಡಿ ನನ್ನನ್ನ ಎಂದಳು ಧಾರಿಣಿ ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಾ. ನನ್ನನ್ನ, ಅಣ್ಣನ್ನ, ಅತ್ತಿಗೆನ ಬದಲಾಯಿಸಿದಾಗೆ ಅಪ್ಪನ್ನೂ ಬದಲಾಯಿಸ್ತೀಯಾ ನೀನು ಎಂದ ಅವಳನ್ನು ತಬ್ಬಿಕೊಂಡೇ. ನಾನು ಅವರನ್ನ ಬದಲಾಯಿಸ್ತಿಲ್ಲ, ಅವ್ರ ಯೋಚನೆಗಳನ್ನ ಬದಲಾಯಿಸ್ತಿದ್ದೀನಿ ಎಂದಳು ಅವನತ್ತ ತಿರುಗಿ ನಿಂತು. ಅವಳ ಸೊಂಟ ಬಳಸಿ ನಿಂತಿದ್ದ ಪೃಥ್ವಿ ಹೌದಾ, ಆದರೆ ನನ್ನ ಜೀವನದಲ್ಲಿ ಹಾಗಾಗ್ಲಿಲ್ವಲ್ಲ, ನೀನು ನನ್ನ ಯೋಚನೆಗಳ ಜೊತೆಗೆ ನನ್ನನ್ನೂ ಬದಲಾಯಿಸಿದೀಯಾ, ಯಾವಾಗಲೂ ಧಾರಿಣಿ ಜಪನೇ ಮಾಡ್ತಿದ್ದಾನೆ ಈ ಪೃಥ್ವಿ ಎಂದವ ಅವಳನ್ನು ತನ್ನೆದೆಯ ಮೇಲೆ ಎಳೆದುಕೊಂಡ. ಹೌದಾ ಎಂದಳು ಧಾರಿಣಿ ತಲೆಯೆತ್ತಿ ಅವನನ್ನೇ ನೋಡುತ್ತಾ. ಅವ ಕಣ್ಸನ್ನೆಯಲ್ಲೇ ಹೌದೆಂದ. ಹ್ಞೂ, ಮಾವನ ಯೋಚನೆಗಳನ್ನ ನಾನು ಬದಲಾಯಿಸಲೇಬೇಕು. ನಾಳೆ ನಮಗೆ ಮಗು ಆದಾಗ ನನಗೆ ಈ ರೀತಿ ವಾದಗಳೆಲ್ಲ ಆಗಬಾರ್ದು. ನಮ್ಮ ಮಗುನ ಮಾವ ಅವ್ರ ತೋಳಲ್ಲಿ ಎತ್ಕೊಂಡು ಪ್ರೀತಿಯಿಂದ ನೋಡ್ಕೋಬೇಕು. ಈಶ್ವರಿಗೆ ಗದರಿದ ಹಾಗೆ ನಮ್ಮ ಮಗುಗೆ ಗದರಬಾರ್ದು, ಹೆಣ್ಮಗು ಅಂತ ತಾತ್ಸಾರ ಮಾಡಬಾರ್ದು, ಅದೇ ನನ್ನ ಯೋಚನೆ ಎಂದಳು. ಅದೆಲ್ಲ ಆಗುತ್ತೆ, ಆದರೆ ಅದಕ್ಕಿಂತ ಮೊದಲು ಈ ಪೃಥ್ವಿ ಮೇಲೂ ಸ್ವಲ್ಪ ಕರುಣೆ ತೋರಿಸು, ಅಂದಮೇಲೆ ಮಗು ತಾನೇ ಎಂದ ತುಂಟತನದಿಂದ. ನಿಮ್ಮ ಮೇಲೆ ಕರುಣೆನಾ ಅಂದರೆ? ಅವನ ತುಂಟತನ ಅರ್ಥವಾಗದೆ ಕೇಳಿದಳು. ಅಂದರೆ ಎಂದವ ಅವಳ ತುಟಿಗಳತ್ತ ಬಾಗಿದ. ಇದೆಲ್ಲ ಈಗ ಏನೂ ಇಲ್ಲ, ಅದಕ್ಕೆ ಅಂತ ಸಮಯ ಇರುತ್ತೆ ಎಂದವಳು ಅವನಿಂದ ಸರಿದು ನಿಂತಳು. ಇದಕ್ಕೆಲ್ಲ ಸಮಯನೇ ಇಲ್ವಲ್ಲ ನಿನ್ನ ಹತ್ರ ಎಂದವ ಮತ್ತವಳ ಕೈ ಹಿಡಿದು ತನ್ನತ್ತ ಎಳೆದ. ಆ ಥರ ಏನಿಲ್ಲ, ಬಿಡಿ ನನ್ನ, ಹೋಗಿ ನೀವು ಕೆಲಸ ನೋಡಿ ಎಂದು ಅವನಿಂದ ಬಿಡಿಸಿಕೊಳ್ಳಲು ನೋಡಿದಳು. ಸಂಜೆ ಬೇಗ ಬರ್ತೀನಿ, ನನಗೆ ಅಂತ ಸಮಯ ಕೊಡ್ತೀಯಾ ಕೇಳಿದ ಅವಳ ಜೊತೆ ಕುಳಿತು ಒಂದಿಷ್ಟು ಪ್ರೀತಿಯ ಮಾತುಗಳನ್ನಾಡಿ ಸಮಯ ಕಳೆಯಬೇಕೆಂದು. ಸರಿ ಈಗ ನಡೀರಿ ಎಂದು ತಿರುಗಿದಳು ಹೊರಹೋಗಲು. ಅವಳ ತೋಳು ಬಳಸಿದ ಪೃಥ್ವಿ ಅವಳ ಕೆನ್ನೆಗೊಂದು ಮುತ್ತಿಟ್ಟು ಬಾ ಎಂದು ಅವಳ ಜೊತೆಯೇ ನಡೆದ ಕೆಳಗೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.